ಈಗ ಮೇಷರಾಶಿಯವ್ರಿಗೆ ಒಂದು ಸಾಡೆ ಸಾತಿ ಅನ್ನೋ ಭಯ. ಕೆಟ್ಟದನ್ನ ಮಾಡ್ದೇನೆ ನಮ್ಗೆ ಕೆಟ್ಟದಾಗಕ್ ಸಾಧ್ಯನೇ ಇಲ್ಲ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ.
ನಮಸ್ಕಾರ, ಪರಿಮಳ ಮೀಡಿಯಾ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ.
ಓಂ ಶ್ರೀ ಗುರುಭ್ಯೋ ನಮಃ. ಎಲ್ಲ ವೀಕ್ಷಕರಿಗೂ ನಮಸ್ತೆ. ಈ ದಿನ ಗೋಚಾರದ ಫಲದ ಬಗ್ಗೆ ಮಾತಾಡ್ಬೇಕಾಗಿತ್ತು, ಆದ್ರೆ ಸಮಯದ ಅಭಾವದಿಂದ ಬೇರೆ ಕಾರ್ಯಕ್ರಮಗಳು ಇರೋದ್ರಿಂದ ಮುಂದಿನ ಸಂಚಿಕೆಯಲ್ಲಿ ಡೀಟೇಲ್ ಆಗಿ ಗೋಚಾರ ಫಲಗಳು. ಈಗ ಮೇಷರಾಶಿಯವ್ರಿಗೆ ಒಂದು ಸಾಡೆ ಸಾತಿ ಅನ್ನೋ ಭಯ. ಏನಪ್ಪಾ, ಶನಿ ಮಹಾತ್ಮರು ಮೀನ ರಾಶಿಗೆ ಪ್ರವೇಶ ಮಾಡಿದ್ರು, ಈಗ ಮೇಷರಾಶಿಯವ್ರಿಗೆ ಸಾಡೆ ಸಾತಿ ಪ್ರಾರಂಭ, 7.5 ವರ್ಷ ಹೇಗೆ ನಾವು ಇರೋದು, ಏನೇನಾಗುತ್ತೋ ಏನ್ ಕತೆ, ತುಂಬಾ ಫೋನ್ ಕಾಲ್ಸು ಮೆಸೇಜಸ್ಸು ಬರುತ್ತೆ. jyothishya ಕೇಳಿರೋರಿಂದ, ಕೇಳಬೇಕಾಗಿರೋರಿಂದ ಎಲ್ಲನೂ. ಆದ್ರೆ ವೀಕ್ಷಕರೇ, ನಾವು ಕೆಟ್ಟದನ್ನ ಮಾಡ್ದೇನೆ ನಮ್ಗೆ ಕೆಟ್ಟದಾಗಕ್ ಸಾಧ್ಯನೇ ಇಲ್ಲ. ಸೊ ಸಾಡೇ ಸಾತಿ ಯಾರ್ಯಾರಿಗಿದೆ? ಈಗ ಕುಂಭರಾಶಿಯವ್ರಿಗೆ ಕೊನೆಯ ಹಂತ, ಇನ್ನು 2.5 ವರ್ಷ. ಮೀನ ರಾಶಿಯವ್ರಿಗೆ ಜನ್ಮದಲ್ಲಿ ಶನಿ ಮಹಾತ್ಮರು ಇರ್ತಾರೆ, ಅವ್ರಿಗೂ 5 ವರ್ಷ ಅಂತ ಹೇಳೋಣ. ಅಂಡ್ ನಮ್ಮ ಮೇಷರಾಶಿಯವ್ರಿಗೆ 7.5 ವರ್ಷ ಈಗ ತಾನೇ ಪ್ರಾರಂಭ ಆಗಿದೆ. ಸೊ ಸಾಡೆ ಸಾತಿ ಅಂತ ಅಂದ್ರೆ ಹೇಗೆ, ಏನು? ನಾವು ಹುಟ್ಟಿರೋ ಅಂತ ಒಂದು ರಾಶಿಯ ಹಿಂದಿನ ರಾಶಿಗೆ ಶನಿ ಮಹಾತ್ಮರು ಪ್ರವೇಶ ಆದಾಗ ನಮಗೆ ಆ ಒಂದು ರಾಶಿಯವರಿಗೆ ಸಾಡೆ ಸಾತಿ ಪ್ರಾರಂಭ. ಸೊ 2.5 ವರ್ಷ ಹಿಂದಿನ ರಾಶಿಯಲ್ಲಿ ಇರ್ತಾರೆ. ಆ ಒಂದು ನಾವು ಹುಟ್ಟಿದಂತ ರಾಶಿಗೆ ಬಂದಾಗ ಆ ಜನ್ಮದಲ್ಲಿ ಶನಿ ಮಹಾತ್ಮರು ಅಂತ ಹೇಳ್ತೀವಿ. ಅಂಡ್ ನಮ್ಮ ರಾಶಿನ ಬಿಟ್ಟು ಮುಂದಿನ ರಾಶಿಗೆ ಪ್ರವೇಶ ಆದಾಗ 2.5 ವರ್ಷ. ಸೊ ಎಲ್ಲಾನು ನಾವು ಕೌಂಟ್ ಮಾಡಿದಾಗ 7.5 ವರ್ಷ ಅಂತ ಹೇಳ್ತೀವಿ. ಅದೇ ರೀತಿ ಮೇಷರಾಶಿಯವ್ರಿಗೆ ಈಗ 29ನೇ ತಾರೀಕು, ಮಾರ್ಚ್ 29ನೇ ತಾರೀಕು ಶನಿ ಮಹಾತ್ಮರು ಮೀನ ರಾಶಿಯಲ್ಲಿ ಪ್ರವೇಶ ಮಾಡಿರೋದ್ರಿಂದ ಮೇಷರಾಶಿಯವ್ರಿಗೆ ಸಾಡೆ ಸಾತಿ ಪ್ರಾರಂಭ. ಮೀನ ರಾಶಿಯವ್ರಿಗೆ ಜನ್ಮದಲ್ಲಿ ಶನಿ ಮಹಾತ್ಮರು ಅಂತ ಹೇಳ್ತೀವಿ. ಆದ್ರಿಂದ ಅದು ಪರಿಹಾರ ಏನು, ಪರಿಹಾರ ಏನ್ ಮಾಡಬಹುದು? ಒಂದು ಪರಿಹಾರ ಏನು ಹೇಳ್ತೀವಿ ಅಂತ ಹೇಳಿದ್ರೆ, ನೀವು ತಿರುನಳ್ಳಾರ್ ಶನಿ ಮಹಾತ್ಮರ ದೇವಸ್ಥಾನ.
ದರ್ಬಾರಣ್ಯೇಶ್ವರ ದೇವಸ್ಥಾನ ಅಂತ ಹೇಳ್ತೀವಿ. ಸಾಧ್ಯವಾದಲ್ಲಿ ಖಂಡಿತ ನೀವು ತಿರುನಳ್ಳಾರ್ಗೆ ಹೋಗಿ ಅಲ್ಲಿ ಪ್ರಾರ್ಥಿಸಿ, ಅಲ್ಲಿ ಎಲ್ಲಾ ರೀತಿಯ ದಾನ ನಿಮ್ಮ ಶಕ್ತಿಗೆ ಅನುಗುಣವಾಗಿ ಎಷ್ಟು ನೀವು ಅಕ್ಕಿ ದಾನ ಮಾಡ್ಬೋದು, ಉದ್ದಿನ ಬೇಳೆ ದಾನ ಮಾಡ್ಬೋದು, ಹುರುಳಿಕಾಳು ದಾನ ಮಾಡ್ಬೋದು, ಅಂಡ್ ಕರಿ ಎಳ್ಳು, ಬಿಳಿ ಸಾಸಿವೆ ಎಲ್ಲ ಅದು ಯಾವ್ದ್ಯಾವ್ದು ನಿಮಗೆ ಗೊತ್ತಿರುತ್ತೆ, ಎಲ್ಲ ಯೂಟ್ಯೂಬಲ್ಲೂ ನೋಡ್ತೀರಾ, ನಮ್ಮ ಒಂದು ಪರಿಮಳ ಮೀಡಿಯಾನು ನೋಡ್ತೀರಾ. ನಾನು ಮುಂದಿನ ಕೆಲವೊಂದು ಸಂಚಿಕೆಯಲ್ಲಿ ಯಾವ್ಯಾವ ದಾನಗಳು ನೀವು ಆ ಕ್ಷೇತ್ರದಲ್ಲಿ ಮಾಡಬೇಕು ಅಂತ ನಿಮ್ಮೊಂದಿಗೆ ನಾನು ಮಾತಾಡ್ತೀನಿ ವೀಕ್ಷಕರೇ. ಆದ್ರೆ ತಿರುನಳ್ಳಾರ್ಗೆ ಹೋಗಕ್ ಆಗದೆ ಇರೋರು, ಇಲ್ಲ ಮೇಡಮ್ ನಾವು ಹೋಗಕ್ಕಾಗಲ್ಲ, ಅಲ್ಲೇ ಹೋಗ್ಬೇಕಾ, ಆ ರೀತಿ ಏನಿಲ್ಲ. ನಿಮಗೆ ಆರ್ಥಿಕವಾಗಿ ಶಕ್ತಿ ಇದ್ರೆ ಅಲ್ಲಿ ಹೋಗ್ಬಿಟ್ಟು ಬನ್ನಿ, ಇಲ್ಲ ಅಂದ್ರೆ ನಮ್ಮ ಸುತ್ತಮುತ್ತ ಖಂಡಿತ ಶನಿ ಮಹಾತ್ಮರ ದೇವಸ್ಥಾನ ಇದ್ದೇ ಇದೆ, ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ, ಶಿವನ ದೇವಸ್ಥಾನ ಇದ್ದೇ ಇರುತ್ತೆ. ಯಾವುದೇ ಒಂದು ದೇವಸ್ಥಾನದಲ್ಲಿ ನೋಡಪ್ಪ ಭಗವಂತ, ನನ್ನ ಕೈಯಲ್ಲಿ ಇಷ್ಟೇ ನನ್ನ ಶಕ್ತಿ ಇರೋದು, ನಾನು ದಾನ ಕೊಡೋದು ಇಷ್ಟೇ ಆಗೋದು ಅಂತ ಭಕ್ತಿಪೂರ್ವಕವಾಗಿ ಪ್ರೀತಿಪೂರ್ವಕವಾಗಿ ದೇವರಿಗೆ ನೀವು ಪುರೋಹಿತರಿಗೆ ದಾನ ಕೊಡೋದ್ರಿಂದ ಯಾವುದೇ ಒಂದು ಈ ದೋಷ ಪರಿಹಾರ ಖಂಡಿತ ಆಗುತ್ತೆ ಅಂತ ಹೇಳ್ತೀನಿ ವೀಕ್ಷಕರೇ. ಇನ್ನೊಂದು ವಿಷಯ, ಈಗ ಮೇಷರಾಶಿಯವರು ಅಂತ ಹೇಳಿದಾಗ ಕೆಲವರು ಒಂದು ಕೇಳಿದ್ರು, ಅವರ ಆ ಮನುಷ್ಯನ ತೂಕದಷ್ಟು ಎಳ್ಳೆಣ್ಣೆ ಕೊಡ್ಬೇಕಾ ಮೇಡಮ್, ಅಥವಾ ಆ ಮನುಷ್ಯನ ತೂಕದಷ್ಟು ಕರಿ ಎಳ್ಳು ಕೊಡ್ಬೇಕಾ ಅಂತ ಕೇಳ್ತಾರೆ. ಆದ್ರೆ ಎಷ್ಟು ಜನಕ್ಕೆ ಅಷ್ಟು ಎಣ್ಣೆ, ಅಷ್ಟು ಕರಿ ಎಳ್ಳು ಅಥವಾ ಆ ಒಂದು ಉದ್ದಿನ ಬೇಳೆ ಆಗ್ಲಿ ಅಕ್ಕಿ ಆಗ್ಲಿ ಕೊಡೋ ಅಷ್ಟು ಶಕ್ತಿ ಇರುತ್ತೆ. ಕೆಲವ್ರಿಗೆ ಮಾತ್ರ, ಕೆಲವ್ರಿಗೆ ಇರುತ್ತೆ, ಆರ್ಥಿಕವಾಗಿ ಸ್ಟೇಬಲ್ ಆಗಿರೋರ್ಗೆ ಇರುತ್ತೆ. ಆದ್ರೆ ನಿಮಗೆ ಎಷ್ಟೇ ಶಕ್ತಿ ಇರ್ಲಿ ಶಕ್ತಿ ಇಲ್ಲದೆ ಇರ್ಲಿ, ನಿಮ್ಮ ಒಂದು ಅಂಗೈ ಮುಷ್ಟಿಯಷ್ಟು ಕೊಟ್ಟ ಸಾಕು. ಯಾವುದೇ ಒಂದು ದಾನ, ನೀವು ಕರಿ ಎಳ್ಳಾಗ್ಲಿ ಅಥವಾ ಕಲ್ಲುಪ್ಪಾಗ್ಲಿ ಅಥವಾ ಉದ್ದಿನ ಬೇಳೆ ಆಗ್ಲಿ, ಎಷ್ಟು ನೀವು ಕೊಡಕ್ಕಾಗುತ್ತೋ ಅಷ್ಟು ನೀವು ದೇವಸ್ಥಾನಗಳಿಗೆ ಹೋಗಿ ನೀವು ದಾನ ಮಾಡೋದ್ರಿಂದ ಖಂಡಿತ ಕ್ರೂರ ಪ್ರಭಾವ ಕಡಿಮೆ ಆಗೇ ಆಗುತ್ತೆ ಅಂತ ಹೇಳ್ತೀನಿ ವೀಕ್ಷಕರೇ. ನವಗ್ರಹಗಳಲ್ಲಿ ರವಿ ಬಹಳ ಪ್ರಬಲನಾಗಿ ಯಾವ ಒಂದು ರಾಶಿಯಲ್ಲಿ ಇದ್ದಾಗ ಇರ್ತಾರೆ ಅಂತ ಹೇಳಿದ್ರೆ, ಖಂಡಿತವಾಗಿ ರವಿಗೆ ಉಚ್ಚ ಸ್ಥಾನ ಅಂತ ಹೇಳೋದು ನಾವು ಮೇಷರಾಶಿನ. ಮೇಷರಾಶಿಲಿ ಈಗ ಗೋಚಾರದ ಫಲದ ಪ್ರಕಾರ ರವಿ ಈಗ ಮೇಷರಾಶಿಲಿ ಇದ್ದಾರೆ.
ಆದರೆ ಶನಿ ಮಹಾತ್ಮರ ಒಂದು ಪ್ರಭಾವ ಹಿಂದಿನ ಒಂದು ಮೀನರಾಶಿಲಿ ಇರೋದ್ರಿಂದ ಏನೋ ಒಂದು ಭಯ ಮೇಷರಾಶಿಯವರಿಗೆ, ಏನೋ ಒಂದು ರೀತಿ ಸಾಡೇಸಾತಿ ಶುರು ಆಗೋಯ್ತಲ್ಲಪ್ಪ, ಹೇಗೆ ಹಾಗೆ ಹೀಗೆ ಅಂತ ಭಯ ಇದ್ರೂನು ಜನ್ಮದಲ್ಲಿ ರವಿ ಇರೋದ್ರಿಂದ ಧೈರ್ಯ, ನನಗೇನು ಆಗಲ್ಲ, ನಾನೇನೋ ಸಾಧನೆ ಮಾಡೇ ಮಾಡ್ತೀನಿ. ಯಾಕಂದ್ರೆ ರವಿ ಗಿವ್ಸ್ ಪವರ್. ಸೂರ್ಯನ ನಾವು ಬೆಳಿಗ್ಗೆ ಎದ್ದು ನೋಡ್ಲಿಲ್ಲ, ಸೂರ್ಯ ಬರ್ಲಿಲ್ಲ ಅಂತ ಅಂದ್ರೆ, ಈಗ ಮಳೆಗೆ ಬರೀ ಮಳೆ ಅಂತಂದ್ರೆ ನಮ್ಗೆ ಏನೋ ಒಂಥರ ಸಂಕಟ ಇರುತ್ತೆ, ಏನಪ್ಪಾ ಬಿಸ್ಲೇ ಬರ್ಲಿಲ್ಲ. ಸೊ ಬಿಸಿಲು ಇಲ್ಲದೆ ಇದ್ರೆ ವಿಟಮಿನ್ ಡಿನೂ ಇರಲ್ಲ ನಮ್ಗೆ, ಆ ರೀತಿ. ಸೊ ರವಿನೇ ನಮ್ಮ ಎಲ್ಲ ಆ ಒಂದು ಜೀವರಾಶಿಗೆ ಕಾರಣ. ರವಿಯ ಒಂದು ಸನ್ಲೈಟ್, ಸೂರ್ಯನ ಕಿರಣಗಳು ಅಂತ ಹೇಳ್ತೀನಿ. ಮೇಷರಾಶಿಲಿ ರವಿ ಈಗ ಇರೋದ್ರಿಂದ ನೀವೇನು ಭಯ ಪಟ್ಕೊಳ್ಳೋದು ಬೇಡ. Ravi gives strength, personality strength, ಆತ್ಮದ ಧೈರ್ಯ, ಪಿತೃ ಕಾರಕ ಅಂತ ಹೇಳ್ತೀವಿ. ಆದ್ರಿಂದ ಪಿತೃಗಳ ಪೂಜೆ ಯಾರ್ಯಾರು ಮಾಡಿರ್ತಾರೋ ಆ ಒಂದು ಆಶೀರ್ವಾದ ನಿಮ್ಗೆ ಖಂಡಿತ ಇದೆ. ಅಂಡ್ ರವಿ ಮೇಷರಾಶಿಲಿ ಇರೋದ್ರಿಂದ you will feel very energetic. ಇಲ್ಲಪ್ಪ ನಾನು ಏನಾದ್ರೂ ನಾನು ಸೋಲಲ್ಲ, ನಾನು I will achieve ಅಂತ ಖಂಡಿತ ಮೇಷರಾಶಿಯವರು ಒಂದ್ ಸ್ವಲ್ಪ ಖುಷಿ ಖುಷಿಯಾಗಿರ್ತಾರೆ. ಕೆಲವ್ರಿಗೆ ತುಂಬಾ ಭಯ ಇರುತ್ತೆ, ಸಾಡೇಸಾತಿ ಶನಿ ಮಹಾತ್ಮರು ಬಂದ್ಬಿಟ್ರಲ್ಲಪ್ಪ ಅಂತ. ಏನು ಭಯ ಪಟ್ಕೊಳ್ಳೋದು ಬೇಡ. ಯಾವುದೇ ಒಂದು ನಾವು ತಪ್ಪು ಮಾಡ್ದೇನೆ ಸುಮ್ನೆ ಯಾಕೆ ಭಯ ಪಡೋಣ? ಸೊ ಏನಾದ್ರೂ ಒಂದು ಮಾನಸಿಕವಾಗಿ ಇಲ್ಲಪ್ಪ ನಾನು ಯಾವುದೋ ಒಂದು ಇದರಲ್ಲಿ ತಪ್ಪು ಮಾಡಿದೀನಿ ಅಂದ್ರೂ ಕ್ಷಮೆ ಇದ್ದೇ ಇರುತ್ತೆ. ದೇವಸ್ಥಾನಗಳಿಗೆ ಹೋಗಿ ನೀವು ಪ್ರಾರ್ಥಿಸಿ, ನಾನ್ ತಪ್ಪಾಯ್ತು, ನನ್ಗೆ ದಾರಿ ತೋರ್ಸಪ್ಪ ಅಂತ ನೀವು ಬೇಡ್ಕೊಳ್ಳೋದ್ರಿಂದ ಖಂಡಿತ ನಿಮ್ಗೆ ಒಳ್ಳೇದಾಗೇ ಆಗುತ್ತೆ. ನಾವು ಹೇಳೋ ಅಂತ ದಾನಗಳನ್ನ ನೀವು ಮಾಡಿ, ನೀವು ಭಕ್ತಿಪೂರ್ವಕವಾಗಿ ದೇವ್ರನ್ನ ಪ್ರಾರ್ಥಿಸ್ಕೊಳ್ಳಿ, ಗುರುಗಳನ್ನ ಪ್ರಾರ್ಥಿಸ್ಕೊಳ್ಳಿ ಅಂತ ಹೇಳ್ತಾ ಈ ಕಾರ್ಯಕ್ರಮ ಧನ್ಯವಾದಗಳು.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ.
ಇದೇ ರೀತಿ jyothishya ವಿಚಾರವನ್ನು ತಿಳಿಯಲು ನಮ್ಮ ಪರಿಮಳ ಮೀಡಿಯಾ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.